ಸರ್, ಇವತ್ತು ಹಣದ ಬಗ್ಗೆ ಮಾತಾಡ್ತಾನೆ ಇದ್ದೀವಿ. ಹಣ ಅಂದಾಗ ಪ್ರತಿಯೊಬ್ಬರಿಗೂ ಕೂಡ ಬೇಕೇ ಬೇಕು. ಆದರೆ ಹಣ ಎಲ್ಲರಿಗೂ ಸಿಗುತ್ತಾ ಅಂದಾಗ ಇಲ್ಲ ಅನ್ನುವಂಥ ಉತ್ತರ ಸಿಗುತ್ತೆ. ನನ್ನ ಪ್ರಶ್ನೆ, ಹಣಕ್ಕೂ ಕರ್ಮಕ್ಕೂ ಏನಾದರೂ ಸಂಬಂಧ ಇದೆಯಾ?
ಖಂಡಿತವಾಗಿಯೂ ತುಂಬ ಸಂಬಂಧ ಇದೆ ಮೇಡಮ್. ಇದು ಹೇಗಿರುತ್ತೆ ಅಂತಂದರೆ, ಈಗ ಯಾವುದೋ ಒಂದು ಜಮೀನು ನೋಡ್ತೀರಾ, ಆ ಜಮೀನಲ್ಲಿ ಏನೋ ಭತ್ತ ಬೆಳೆದಿರ್ತಾರೆ, ಅಥವಾ ಇನ್ನೊಂದು ಜಮೀನು ಇರುತ್ತೆ, ಇನ್ನೊಂದು ಎಕರೆ ಪಕ್ಕದಲ್ಲಿರುತ್ತೆ, ಅಲ್ಲಿ ಮಾವಿನಕಾಯಿ ತೋಪಿರುತ್ತೆ. ಹೇಗೂ ಈಗ ಸಮ್ಮರ್ ಸೀಸನ್ ಅಲ್ವಾ, ಮಾವಿನ ಹಣ್ಣು ಸೀಸನ್ನು. ಸೊ ನೀವು ನನಗೆ ಹೇಳಿ, ಯಾರು ಭತ್ತ ಹಾಕದೆ ಭತ್ತ ಬಂದಿದೆಯಾ ಅಥವಾ ಮಾವಿನ ಬೀಜ ನೆಡದೆ ಮಾವಿನ ಹಣ್ಣುಗಳು ಮಾವಿನ ತೋಪು ಸೃಷ್ಟಿಯಾಗಿದೆಯಾ?
ಛೇ ಛೇ, ಹಾಂ, ಖಂಡಿತ.
ಚಾನ್ಸೇ ಇಲ್ಲ ಅಲ್ಲ ಮೇಡಮ್. ಸೊ ಖಾಲಿ ಇರೋ ಬೈಲಲ್ಲಿ ಇದೆಲ್ಲ ಬರಬೇಕು ಅಂತಂತೇನಿಲ್ಲ.
ಹ್ಮ್
ಯಾರಾದರೂ ಒಬ್ರು ಹಾಕಿದರೆ ಮಾತ್ರ ಇವತ್ತು ಹಣ್ಣು ಅಥವಾ ಅದೇನಿದೆಯೋ ಅದನ್ನ ಸ್ವೀಕರಿಸೋದಕ್ಕೆ ಸಾಧ್ಯ. ಸೊ ಹಾಗಾಗಿ ನಮ್ಮ ಲೈಫಲ್ಲೂ ಅಷ್ಟೇ, ಇವತ್ತು ಏನು ನಾವು ನೋಡ್ತಿದ್ದೀವೋ ಇದು ಒಂದು ಫಲ.
ಹ್ಮ್
ಹಿಂದೊಂದು ದಿನ ನಾವು ಬೀಜ ಹಾಕಿದ್ದಕ್ಕೆ ಇವತ್ತು ಈ ಫಲ ನಾವು ತಗೊಳ್ತಿದ್ದೀವಿ, ನೋಡ್ತಿದ್ದೀವಿ, ಅನುಭವಿಸ್ತಿದ್ದೀವಿ.
ಹ್ಮ್
ಸೊ ಎಷ್ಟೋ ಜನಕ್ಕೆ ಇದು ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ದುಡ್ಡು ನಮ್ಮ ಜೊತೆ ಇರಬೇಕು ಅಂತಂದರೆ ತುಂಬ ಸಂಸ್ಕಾರ ಇರಬೇಕು.
ಹ್ಮ್ ಹ್ಮ್
ಸೊ ಸಂಸ್ಕಾರ ಇದ್ದಾಗ ಮಾತ್ರ ದುಡ್ಡನ್ನ ಅನುಭವಿಸೋದಕ್ಕಾಗುತ್ತೆ.
ಹ್ಮ್
ಸೊ ದುಡ್ಡು ಅನ್ನೋಂಥದ್ದು is just like ಸೇ ಒಂದು ಕಾರ್ ಇದೆ, 4 ಟೈರ್ಗಳಿದೆ, ಒಂದು ಟೈರ್ ಅಂತ ಅಂದ್ಕೊಳ್ಬೋದು.
ಹ್ಮ್ ಹ್ಮ್ ಹ್ಮ್
ಇನ್ನು 3 ಟೈರ್ಗಳು ಸರಿ ಇದ್ದಾಗ ಮಾತ್ರ ಜರ್ನಿ ಸ್ಮೂತಾಗಿ ಹೋಗುತ್ತೆ.
ಹ್ಮ್
ಸೊ ಎಷ್ಟೋ ಜನ ದುಡ್ಡೇ ಎಲ್ಲ ಅಂದ್ಕೊಳ್ತಾರೆ ಅಥವಾ ದುಡ್ಡು ಏನೂ ಇಲ್ಲ ಅಂದ್ಕೊಳ್ತಾರೆ.
ಹ್ಮ್ ಹ್ಮ್
ಸೊ I think ಇದು ಸೂಕ್ತವಾಗಿ ಹೆಲ್ಪ್ ಆಗುತ್ತೆ, I mean ಅರ್ಥ ಆಗುತ್ತೆ ಅಂತ ನಾನು ಭಾವಿಸ್ತೇನೆ.
Right.
It's like everything has to be in balance, only then the journey will be very smooth.
hmm
So ಈಗ ಪರ್ ಸೆ ಕರ್ಮ ಅಂತ ಹೇಳಿದ್ರೆ, so that's what I told you.
ರೈಟ್. ಹಾಂ. ಹ್ಮ್ hmm
So everybody ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಪೂರ್ವ ಜನ್ಮದಲ್ಲಿ ಹೆಚ್ಚು ಮಾಡಿರ್ಬೋದು, ಈ ಜನ್ಮದಲ್ಲಿ ಅಟ್ಲೀಸ್ಟ್ ಈಗ ಗೊತ್ತಿದೆ ನಮಗೆ.
ಹಾಂ.
See, we are aware, but even then ನಾವೆಲ್ಲರೂ ತಪ್ಪುಗಳು ಮಾಡ್ತಿರ್ತೇವೆ.
hmm
ನೋಡಿ, ತಪ್ಪಿಗೆ ಕ್ಷಮೆ ಇದೆ. ನೀವು ತಪ್ಪು ಸರ್ವೇ ಸಾಮಾನ್ಯ, ಮನುಷ್ಯರಾದವರು ಎಲ್ಲರೂ ತಪ್ಪು ಮಾಡ್ತೇವೆ. ಬಟ್ ಗೊತ್ತಿದ್ದು ತಪ್ಪು ಅಂತ ಗೊತ್ತಿದ್ದು ಮಾಡ್ತೀವಲ್ವಾ, ಅದಕ್ಕೆ ಕ್ಷಮೆ ಇರಲ್ಲ, ಅದನ್ನು ಪಾಪ ಅಂತ ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಸೊ ಪಾಪ ಮಾಡಿದರೆ ಕರ್ಮ ಬರುತ್ತೆ, ತಪ್ಪು ಮಾಡಿದ್ರೆ ಕರ್ಮ ಬರಲ್ಲ.
ಹ್ಮ್ ಹ್ಮ್.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.